8 ದಿನ ಆಗಿತ್ತಲ್ಲ ಅಲ್ಲಿ ಮಳಿ ಇದು ಅವಾಗ.
ಅದು ಮನೆ ಮನೆ ದಾಳಿ ಹಾಕೊಂಡ್ ಹಾಕನೆ ಮುಟ್ಟಿ.
ಏ ಚಡ್ಡಿ ಹಾಕಿದ. ಅಯ್ಯವ್ವ ತಾಯಿ, ನೋಡ್ರಿ, ಹೇಳಿದ್ನಲ್ಲ ಮಳೆ ನಿಂತೇ ಇಲ್ಲದು.
Sorry ass DJ.
ಅಲ್ಲಿ ಮಳಿ ಬರಾಕತ್ತೈತಿ, ಬಾದಾಮಿ ಗಿಡ ಹೆಂಗ್ ಅಳಗಾಡ್ತೈತಿ.
Hi friends, welcome back to my aunty Siddarth Family channel. ಮಳಿ ಬರತೈತಿ ನೋಡ್ರಿ.
ಸಾವ್ಕಾಸ್ ಒಯ್ಬೇಕು, ಹಂಗ್ಯಾಕ್ ಮಾಡ್ತಿ? ಸಾವ್ಕಾಸ್ ಒಯ್, ಇರಿ ಆ ಕಡೆ.
ತೋರ್ಸೀನಿ.
ಗಿಡ ಗಿಡಕ್ಕ ನೋಡ್ರಿ, ಗಾಳಿ ಹೆಂಗೈತಿ ಅಂತ ಹೇಳು.
ನೋಡ್ರಿ, ಗಾಳಿ ಹೆಂಗೈತಿ. ಬದಾಮಿ ಗಿಡ ಬೀಳತ್ತಲ್ಲ ಯಾವ್ದಾರ ಗಿಡ ಹಂಗ ಅನ್ಸಾಕತೈತಿ.
ನೋಡ್ರಿ ಫ್ರೆಂಡ್ಸ, ಮಳಿ ಇದ್ದಿಲ್ಲ, 2 ದಿನ ಆಗಿತ್ತು ಇಲ್ಲಿ ಬಂದಿಂದ. ನೋಡ್ರಿ ಗಿಡ ಇದು 3 ಅಂತಸ್ತದ ಮ್ಯಾಗ ಅದಾಳ್ರಿ ಸವಿತಾ. ಬಾದಾಮಿ ಗಿಡ ಅಷ್ಟ್ ಎತ್ತರಕ್ ಬಂದೈತಿ, ಅರ್ಧ ನೆಲ ಮುಟ್ಟಿದಂಗ ಆಗತ್ ನೋಡ್ರಿ. ನೋಡ್ರಿ ಬಾದಾಮಿ ಗಿಡ ಕಾಯಿ ನೋಡ್ರಿ ಎಷ್ಟೈತಿ ಬಾದಾಮಿ ಗಿಡ. ಇಷ್ಟ ಮಳಿ ರೀ ಈಗ. ಇವತ್ತ ಯಾವ ವಾರ ಇವತ್ತ?
ಬುಧವಾರ, ಬುಧವಾರ.
ಇವತ್ತು ಬುಧವಾರ ನೋಡ್ರಿ. ಸಂಜೆ ಮುಂದ 4 ಗಂಟೆ ಇದು ಟೈಮು. ಮಳಿ ಅಂದ್ರೆ ಏನ್ ಸಣ್ಣ ಪುಟ್ಟ ಇಲ್ರಿ, ಮನ್ಯಾಗ ಒಳಗ್ ಜಾಗ ಹತ್ತೈತಿ ಅಂತೇಳಿ. ಇದು ಸವಿತಾಂದು ಮಿಷನ್ ನೋಡ್ರಿ, ರಾಟಿ ಹೊರಗಿಟ್ಟಾಳ್ರಿ. ಎಲ್ಲಿ ತೊಯ್ದು ಮಿಷನ್ಕ ನೀರ್ ಹತ್ತುತ್ತ ಅನ್ನಂಗಾಗೈತ್ರಿ. ಮತ್ತ ಇನ್ ಹುಡುಗರು ಒಂದ್ ಬಾಳ ಅದಾವ, ಎಲ್ಲಿ ಬಿಡು ಅಂತೇಳಿ. ನೋಡ್ರಿ ಈಚೆ ಕಡೆ ಎಲ್ಲಾ ಮಳಿ ಗಿಡ ಅಂದ್ರ ಗಿಡ ಬಾಳ್ರಿ ಈ ಏರಿಯಾದಾಗ. ಇದು ಹೊಸ ಪ್ಲಾಟು, ಗಿಡ ಬಾಳ. ಇಂಥದ ಗಿಡ ಇಲ್ಲ ಅನ್ನಂಗಿಲ್ಲ, ಇದ ಗಿಡ ಇಲ್ಲ ಅನ್ನಂಗಿಲ್ಲ. ಬರ್ರಿ ಎಲ್ಲಾರು Siddarth Family ನೋಡ್ರಿ. ಇಲ್ಲೇ ಎರಡ್ ಅದಾವ್ರಿ ಓನರ್ ಮನಿ ಮುಂದಾಗ. ಇದು ಒಂದು ಬಾದಾಮಿ ಗಿಡ ರೀ. ಕಾಯಿ ನೋಡ್ರಿ, ಒಣದಂಗ ಆಗೈತಿ, ಕಾಣಿಸ್ತಿರ್ಬೇಕಲ್ರಿ ಕಾಯಿ ಗೊನಿ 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 ಗೊನಿ. ಈಗ ಇಲ್ಲೇ ಈಗ ಈ ಕಡೆ ಒಂದ್ ಐತ್ರಿ, ಎರಡು ಇಲ್ಲೇ ರೀ. ಅದು ಒಂದ್ರಿ, ಇದು ಒಂದು ನೋಡ್ರಿ. ಗಾಳಿಗೆ ಮಳಿ ಇದು ಮಳಿ ಗಾಳಿ ಅಂತ ಸಾಣದಿದ್ದಿಲ್ ಬಿಡ್ರಿ. ಯವ್ವ ಕದ ಒಮ್ಮೆ ಬರ್ತಾವ ಡಬ್ ಅಂತೇಳಿ. ಏ ಹೋಗ್ಬೇಡ ಬಾಪಿ, ಇದು ಆಗ ಹೋಗುತ್ತ ದನ ದನ ಇದ್ದಂಗವ ನೋಡ್ರಿ.
ಬ್ಯಾಟ್ರಿ ಹಚ್ಕೊಡ್ತೀನಿ ಅಲ್ಲಿ. ಬ್ಯಾಟ್ರಿ ಹಚ್ಕೊಡ್ತೀನಿ.
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಇಷ್ಟು ಜೋರ್ ಮಳಿ ಬರಕತ್ತದ. ನಮ್ಮ ಅಂಟಿಯರಿ ಹೊಸರು ಕೂಡಿ ಸಿದ್ದಾರಾಮ ಹೋಗ್ಬೇಕಂತ ತಯಾರಾದರಿ.
ನಾನ್ ಯಾಕಂದ್ರ ನಾವು ಅಕ್ಕ
ತಯಾರಾಗಿಂದ ಹನಿ ಹನಿ ಉದ್ರಾಕತ್ರಿ. ಅಷ್ಟು ಸಾಮಾನು ಹಾಸಿಗೆ ಅವನ್ನೆಲ್ಲ ತಂದು ಒಳಗಿಡುವಾಗ ಜೋರಾಗ್ಬಿಡ್ತ್ರಿ ಮಳಿ.
ಯಾಕೆ ಆಕಿ ಹೇಳಿ ಸಹಾಯ ಮಾಡೋದು ದೊಡ್ಡ ಸುಮ್ಮನೆ ಈಗ ಮನಿಗ್ ಯಾವ್ದಾರ
ನೋಡ್ರಿ, ಈ ಪರಿ ಮಳಿ ಬರಾಕತ್ತದ. ಶ್ರೀ ಅಲ್ಲಿ ಗ್ಯಾಸಿನ ಕಟ್ಟಿ ಕಲ್ ಬಡ್ಸ್ಕೊಂಡು ಅಳಾಕತ್ತಾನ್ರಿ.
ಅಲ್ಲಿ ಕ್ರೋ ನೋಡಕ್ಕ, ಕ್ರೋ
ನೋಡ್ರಿ, ಇಲ್ಲಿ ಕಾಗ್ ಹೆಂಗ್ ಕೂತದ್ರಿ ಇಲ್ಲಿ ಗಿಡದ ಮ್ಯಾಗ, ಮಳಿ
ಹೆಂಗಿಲ್ಲೇವು ಹೊರಗುಡ್ಯಾನ
ಹಾರಕ್ ಬರವಲ್ತದಕ್ಕ.
ಬರಾಕತ್ತದ.
ಇಡ್ತೀನಿ, ಗೋಧಿ ಇಡ್ತೀನಿ, ಜೋಳ ಇಡ್ತೀನಿ, ಸಜ್ಜಿ ಇಡ್ತೀನಿ, ಎಲ್ಲಾರು ಅದೇ ಬೇಡ
ಇಲ್ಲಿ ನೋಡ್ರಿ, UK Savita channel camera ನಡ್ದೈತ್ರಿ.
ಏನಾರ ಯಾಕಾಗಲ್ಲಕ್ಕ ಹಂಗತಿ ಬೇಡ ಲಗ್ನ ಮಾಡ್ತಾರೆ, ಏನಾರ ಮಾಡ್ರಿ, ಹೆಂಗಾರ ಮಾಡ್ರಿ.
ನೋಡ್ರಿ, ಇಲ್ಲಿ ಚಾ ಮಾಡೀನಿ ಮತ್ತ ಹಪ್ಪಳ ಕರ್ದೀನಿ.
ಆಕಿಗ್ ನಾಳೆ ಯಾವಾಗಾರ ದೊಡ್ಡದಾಲಿತ್ತು ಸಣ್ಣ ಸಿಗ್ತಾಳ.
ನೋಡ್ರಿ, ಮಳ್ಯಾಗ ಒಂದ್ ಮಾಡ್ಕೊಂಡ್ ತಿನ್ನಾಕ ಒಂಥರ ಟೇಸ್ಟ್ ಅನ್ಸತ್ರಿ.
ಈಗ ಸಹಾಯ ಮಾಡ್ಬೇಕನ ಎಲ್ಲರಿಗೂ ಕಳಾ ಕಳಿದಿಂದ ಬೇಕು.
ಹಾ ನೋಡ್ರಿ, ಇದು ನಮ್ಮ ಸವಿತಾ ಆಂಟಿಯರ್ ಗ್ಯಾಲರಿ ರೀ. ಈ ಕಡ್ನು ಐತ್ರಿ. ಒಂದ ರಾಟಿ ಇಟ್ಟಿವ್ರಿ ಇಲ್ಲಿ. ಜಾಯ್ ಚಾನಲ್ ಅಂತೇಳಿ ಹೊಸರು ಬಂದಾರಲ್ರಿ. ನೋಡ್ರಿ, ಇವ್ರ ಈಗ ಹೊಸರು ತಿನ್ನಾಕತ್ತಾರ್ರಿ.
ನೋಡ್ರಿ, ಮಳಿ ಬರಾಕತ್ತದಂತ ಹಪ್ಪಳ ಕರ್ದಾಳ್ರಿ. ಫಸ್ಟ್ ಟೈಮ್ ನೋಡ್ರಿ ಅವ ತಿನ್ನಾಕ.
ನೋಡ್ರಿ, ನಮ್ ಸವಿತಾ ಆಂಟಿ ತಮ್ ಚಾನಲ್ದಾಗ ವಿಡಿಯೋ ಮಾಡಾಕತ್ತಾರ್ರಿ.
ಇದ್ದಿದ್ದಿಲ್ಲ, ಹಂಗಾಗಿ ಬೆಳ್ಳಗಂದ್ರ ಬಾಯಾಗ ಹಪ್ಪಳದ ಜೊತೆಗ ಇಲ್ಲಿ ಸದ್ಯಕ್ಕ ಬಿಸಿ ಬಿಸಿ ಚಾಯ್ ಮಾಡ್ಯಾಳ್ರಿ ಮಗಳು. ಅಲ್ಲೊಂದ್ ವಿಡಿಯೋ ಚಾಲು ಐತ್ರಿ ಸದ್ಯಕ್ಕ. ನೋಡ್ರಿ, ಅಲ್ಲೊಂದ್ ಕ್ಯಾಮ್ರಾ ಚಾಲು, ಇಲ್ಲೊಂದ್ ಕ್ಯಾಮ್ರಾ ಚಾಲು. ನಮ್ ಮನ್ಯಾಗ ಡಬಲ್ ಡಬಲ್ ಏನ ಅಂತಾರಲ್ಲ,
ಫ್ಯಾನ ಕೊಡುವಂತ ಬ್ಯಾನ
ಯವ್ವೋ.
ಡಬಲ್ ವರ್ಕ್ ನಡ್ದೈತ್ರಿ ಫ್ರೆಂಡ್ಸ. ಕೈ ಮೈ.
ಇಲ್ಲಂದ್ರ ಮಳಿ ಆಗ್ಯಾನ ಕಂಡ ಏನೇನಿದ್ದಿಲ್ಲ, 8 ದಿನ ಹತ್ತಿ ಬಿಟ್ಟಿತ್ತು. APMC ಊಟ ಇಟ್ಟಾರ.
ಇಲ್ಲ, ಹಿಂಗೆ.
ಹನುಮಂತರ ಕೂಡ ಊಟ ಹಾಕಿದ್ರು.
ಸುಜಾತ ಅರ್ಧ ಇಲ್ಲಿ ಹೇಳಕತ್ತೀನಿ.
8 ದಿನ ಆಗ್ತಿತ್ತಲ್ಲ ಅಲ್ಲಿ ಮಳಿ ಇದು ಅವಾಗ. ಅದು ಮನೆ ಮನೆ ದಾಳಿ ಅಕ್ಕೊಂದ್ ಯಾವಾಗ ಅಕ್ಕನೇ 3 ತಿಂಗಳಂತ.
ಸುಜಾತನ ನಾ ಅಡದಿದ್ದೆ. ಸುಜಾತ ಅಲ್ಲವಿ, ಸುಜಾತ ಊರಾಗ ಅಡದೀನಿ. ನೀನು 3 ತಿಂಗಳಕ್ಕಿದ್ದಿ.
ಹಂಗ.
ಸುಜಾತ ಊರಾಗ ಅಡದೀನಿ. ನೀನು ನೀ 3 ತಿಂಗಳಕ್ಕಿದ್ದಿ. ಇದು ನೇವ ಎಲ್ಲಿ ಕೌದಿತ್ತು. ಆ ಕೌದಿ ಒಂದ್ ಸತ್ಯ.
ಶ್ರೀಗಾ,
ಆ ಕೌದಿ ಒಂದ ಮೂಲಿಗೂ ಹಿಂಗ್ ಇಳಕ್ ಬಿಟ್ಟು ಈ ಮೂಲಿಗೊಂದು, ಈ ಮೂಲಿಗೊಂದು, ಈ ಮೂಲಿಗೊಂದು ಕೌದಿಗೆ ಚುಂಗು ಕಟ್ಟಿದಿ ಜಂತಿಗೆ.
ಶ್ರೀ, ಹಾಯ್ ಮಾಡಲಿ, ಹಾಯ್ ಮಾಡು. ನಮಸ್ಕಾರ ಮಾಡು, ನಮಸ್ಕಾರ.
ಇದೊಂದು ಮೂಲಿ ಎಳೆದಿತ್ತು.
ಸಾಕು, ಕೆಳಗೆ.
ಆ ಕೌ ತೊಯ್ಯತಾನ ಬೀಳಿಲ್ಲ ನೀರು. ಆ ಕೌದಿ ನೀರ್ ತೊಯ್ಯನ ಕೌದಿ ತುಂಬಾನು ತಟ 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 ಬೀಳುದು.
ಅಯ್ಯಯ್ಯೋ.
ಹಿಂಗ್ ಮಾಡಿ ಯಾರ ಮನ್ಯಾಗ ಸ್ಟೋರ್ ಇಸ್ಕೊಂಬಂದ ಚಾದ ಅಂಗಡಿ ಅಣ್ಣಪ್ಪ ಅಂತಿದ್ದ ನಮ್ಮ ಮಂದಿಯವನ ಅವನು.
ನೋಡಿನಿ.
ನಿಮ್ ಗೆಳತಿ
ಅದು ವಾಲ್ಮೀಕಿಗೆ ಎಲ್ಲಿಗೆ ಕೊಟ್ಟಾರಲ್ಲ.
ಕೊಟ್ಟೈತಲ್ಲ. ಆ ಹುಡ್ಗಿಯರ ಅಪ್ಪರ್ದು ಚಾದ ಅಂಗಡಿ ಇತ್ತು. ಸ್ಟೋ ಇಸ್ಕೊಂಬಂದ ಕಿಟಕಿ ಮಾಡಿತ್ತಲ್ಲ ಮುಂದ. ಆ ಕಿಟಕಿ ಮಾಡ್ದಾಗ ಇಟ್ಟು ಅನ್ನ ಮಾಡಕತ್ತಿದ್ವಿ ಸ್ಟೋ ಹಚ್ಚಿ.
ನೋಡಿ ಹೊಲಸು.
ಸ್ಟೋ ಹಚ್ಚಿ ಅನ್ನ ಮಾಡಕ್ ಹತ್ತಿದ್ವಿ. ಹೇಳ್ತೀನಿ, ಇದೊಂದು ಒಪ್ಪರಿ ಗಾಡಿ ಫುಲ್ ಬಿದ್ದು ಹಿಂಗ್ ಹಿಂಗ್ ಆಟ ತುಂಡಿತ್ತು. ಇದೊಂದ್ ತುಂಡಿನ ಬಿಟ್ಟು ಇದೊಂದು ಪೂರ್ತಿ ಜಂತಿನ ಜಂತಿನ ಗಾಡಿ ಸರದ್ ಬಿಟ್ಟು ಕಳ್ಯಾಕ. ಅಯ್ಯಯ್ಯವ್ವ ಅಂದಾಕಿನ ಅದನ್ನ ಅನ್ನದ ಬೊಗಣಿ ಅಲ್ಲೇ ಮಾಡ್ದಾಗ ಬಿಟ್ಟು ಸೃಷ್ಟಿ ಎತ್ಕೊಂಡ್ ಹೊರ್ಯಾಕ ಓಟನ.
ಸೃಷ್ಟಿಯಲ್ಲಿ ಬಂದಿದ್ಲ.
ಹೆಸರು ಸುಜಾತನ ಹೊತ್ಕೊಂಡು ಆಗಿರ್ಬೇಕು.
ಹಾಕೊಂಡ್ ಹಾಕೊಂಡ್
ಹೊತ್ಕೊಂಡು ಏ ಅಕ್ಕ ಅಂತ ಓಡ್ ಬಂದಿ. ಓಡ್ ಬಂದು ಕಸ್ತೂರಿ ಅಕ್ಕ್ಯಾರ್ದ ಅರ್ಧ ಸೋರಿತ್ತು, ಅರ್ಧ ಇತ್ತು ಕಸ್ತೂರಿ ಅಕ್ಕ್ಯಾರ ಮನ್ಯಾಗ. ಅವ್ರ ಮನ್ಯಾಗ ಬಂದು ಅಲ್ಲೇ ಅದನ್ನ ಹಸಿ ಬಿಸಿ ಅನ್ನ ತಂದು ಅವ್ರ ಅಲ್ಲಿಂದ ಬಂದು ದೊಡ್ಡವರ ಮನ್ಯಾಗ ಮನಿ ಉಳ್ಕತಿ. ಅವರು ಅನ್ನ ಸಾರ ಮಾಡಿದ್ರು, ನಾವು ಅನ್ನ ಸಾರ ಮಾಡ್ಕೊಂಡ್ವಿ. ಮಾಡ್ಕೊಂಡು ಉಂಡು ಅದನ್ನಿಟ್ಟು ಏನ್ ಮಾಡಮ್ಮ ಹೆಂಗ್ ಮಾಡಮ್ಮ ಅಂತ ಕುಂದ್ರದ್ರಾಗ ಕಸ್ತೂರಿ ಅತ್ಯಾರ ಮುಲ್ಲರ್ ಮನಿ ಕಡೆ ಅಪ್ಪಡಿ ಗಾಡಿ ಅವ್ರದ್ದು ಬಿದ್ಬಿಡ್ತು. ಅದು ಹೊಸ ಗಾಡಿಗಳು ಈ ಗಾಡಿಗೆ ಈ ಗಾಡಿಗೆ ಅಪ್ಪಿಗೆನ ಇದ್ದಿಲ್ಲ ಒಟ್ಟ, ಬರೀ ಅಪ್ಪಿ ಕಪ್ಪಿಗೆ ಆಗ್ಬಿಟ್ಟಿದ್ವು. ಹಂಗಾಗಿ ಅವ್ರದ್ದು ಬಿದ್ದು ಬಿಡ್ತಿದ್ವು.
ಬ್ಯಾಡ ಬಿಡು ಸ್ನೇಹ, ಸ್ನೇಹ ತಿನ್ಕೊಂಡ್ರು ಬೇಡ.
ಅವ್ರದ್ದು ಬೀಳನ APMC ಅನ್ನ ಇಟ್ಟಿದ್ರು ಅವಾಗ.
ಮತ್ತೆಲ್ಲ ಗೊತ್ತಾಗತ್ತ.
ಅಷ್ಟು ಗುಡಮನು ಇದ್ದಿಲ್ಲ ಕೈ ಹಿಡ್ಕೊಂತೀವಿ. APMC ಅಷ್ಟು ಗುಡಮ್ ಎಲ್ಲಿತ್ತು? ಅಲ್ಲೊಂದು ಇಲ್ಲೊಂದು ಎರಡೇ ಮೂರು ಗುಡಮ್ ಇತ್ತು. ಅಲ್ಲಿ ಹಿಂಗ ಹೊಸೂರಾಗ ಒಟ್ಟು ಯಾರೇ ಇರ್ಲಿ ಮಳಿ ಬಂದು ಮಳಿ ಬಂದವರು ಬಂದು ಉಂಡು ಹೋಗ್ರಿ ಅಂತೇಳಿ.
ಕಟ್ ಮಾಡು. ನೋಡ್ರೇನ?
ಮತ್ತೇಂಟಿ?
ನಾನು ಡೋಕ್ಳಾ ಮಾಡತ್ತೀನಿ ನೋಡವ್ವ. ಈಗ ಮಸ್ತ್ ಮಳಿ ಬರತೈತಲ್ಲ, ಈ ಮಳಿಗಿ ಬಿಸಿ ಬಿಸಿ ಡೋಕ್ಳಾ ಚಲೋ ಕಾಂಬಿನೇಷನ್ ಅಂತೇಳಿ ಡೋಕ್ಳಾ ಮಾಡಾಕತ್ತೀನಿ.
ಡೋಕ್ಳಾಕ್ ಏನೇನ್ ಹಾಕ್ಬೇಕು?
ಈಗ ಡೋಕ್ಳಾಕ್ ಏನಿಲ್ಲ ನೋಡಿ, ಕಡ್ಲಿ ಹಿಟ್ಟು ತಗೊಂಬಂದಿರ್ತೈತ್ಲ, ಯಾವ್ದಕ್ ಆಗಲ್ಲ ಅಂಗಡಿಯಂದ ಕಡ್ಲಿ ಹಿಟ್ಟ. ಅದಕ್ಕೊಂದ್ ಸ್ವಲ್ಪ ನೀರ್ ಹಾಕಿ ಉಪ್ಪು ಹಾಕಿ ಹಿಂಗತಿ ಎಲ್ಲಾ ಗಂಟ ಹೋಗಂಗ ಹೊಡ್ಕೊಳೋದು. ಒಮ್ಮೆ ನೀರ್ ಹಾಕಕ್ ಹೋಗ್ಬಾರ್ದ. ಅದ್ರ ಅಳತಿ ನೋಡ್ಕೊಂಡ ಅದ ನೋಡ್ಕೊಂಡ್ ಸ್ವಲ್ಪ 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 ನೀರ್ ಹಾಕದ ಈ ತರ.
ಗಟ್ಟಿ ಆಗ್ಬೇಕನ ಹಂಗ?
ಸ್ವಲ್ಪ ಆಮೇಲೆ ನೀರ್ ಹಾಕೋತೀನಿ, ಒಮ್ಮೆ ನೀರ್ ಹಾಕೊಳಂಗಿಲ್ಲ. ಮೊದಲು ಈ ತರ ಕಡ್ಲಿ ಹಿಟ್ಟು ಹಾಕಿ ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬಿಸಿ ಬಿಸಿ ನೀರ್ ಹಾಕೊಂಡದ ನೋಡ್ರಿ, ಈ ತರ ಆಗ್ಬೇಕದ.
ಇಲ್ಲಿ ಅದು ಕಸರಿ.
ಇವನ ಅದ್ನಲ್ಲಿ ಇಟ್ಬಿಡ್ ಸರ್, ಜವಾರಿ ಮ್ಯಾಗ ಪ್ಯಾನ್ ಬಂದ್ ಮಾಡಿ ಇಡುವ, ಮತ್ ಪ್ಯಾನ್ ಸರ್ ನೋಡಿರಿ ಈ ತರ ಆಗೈತಲ್ಲ. ಇದೊಂದ್ ಚೂರ್ ಗಟ್ಟಿಗೆ ಹಿಟ್ಟ. ಇದಕ್ಕೇನೈತಿ ಸ್ವಲ್ಪ ಮುಕ್ಕ ನೀರ್ ಹಾಕೊಂಡು ಅದಕ್ಕ ಯಾವ ತರ ಬೇಕಲ್ಲ ಅಷ್ಟ ಅಳಸ್ ಮಾಡ್ಕೊಂಡು ನೋಡಿ ಹಿಟ್ಟು ಕಲ್ಸೊಣಕತ್ತೀನಿ. ಇದಕ್ ಬರೇ ನಾನು ಉಪ್ಪು ಹಾಕಿನಿ. ಒಬ್ಬೊಬ್ರು ಏನ್ ಮಾಡ್ತಾರ, ಸಕ್ಕರೆ ಹಾಕ್ತಾರ. ಆಮೇಲೆ ಇದಕ್ಕ ಏನ್ ಹಾಕ್ತಾರಲ್ಲ, ಅರ್ಶಿನ ಪುಡಿ ಹಾಕ್ತಾರ,
ಇದು ಕಲರ್ ಬರ್ಲಂತ.
ಕಲರ್ ಬರ್ಲಿ ಅಂತೇಳಿ, ಅದೇ ಕಲರ್ ಬರ್ಲಿ ಅಂತ.
ಅಂಗಡಿಯಾಗ ಇಟ್ಟು ಉಪಯೋಗಿಸಿ ಡೋಕ್ಳಾಕ?
ಹಾ,
ಡೋಕ್ಳದ ಹಿಟ್ಟೇನು?
ಕಡ್ಲಿ ಹಿಟ್ಟು.
ಕಡ್ಲಿ ಹಿಟ್ಟು ಹೀರಾ ಬೇಸನ್ ಹಿಟ್ಟು ಅಂತ ಹೇಳಿ ಬರುತ್ತಾ.
ಹ್ಮ್ ಹ್ಮ್ ಈಗ ಇದಕ್ಕೆ ಏನೇನ್ ಹಾಕಿ?
ಒಂದೊಂದ್ ಹಿಟ್ಟು ಮಿಕ್ಸ್ ಇರ್ತಾವ್ರಿ, ಲೂಸ್ ಅಂದಿರ್ತಾರಲ್ಲ. ಏನಿಲ್ಲ, ಬರೀ ಉಪ್ಪ ನೀರ ಈ ತರ.
ಮತ್ ಮೊಸರು ಹಾಕ್ಬೇಕು ಏನನ ತೋರಿಸ್ತಾರಲ್ಲ.
ಇಲ್ಲವ, ನಾವಂತದ್ ಮಾಡಕ್ ಹೋಗಲ್ಲ. ನಾವು ಯಾವದ್ ಮಾಡ್ತೀನಿ ಅದು ತೋರ್ಸಕತ್ತೀನಿ ನೋಡ್ರಿ.
ಹುಳಿ ಹೆಂಗ್ ಬರ್ತದ ಅದು?
ಏನೋ ಹಾಕ್ತಿವಲ್ಲ,
ಹ್ಮ್ ಹ್ಮ್
ಮೊಸರು ಪಸರು ನಾ ಟ್ರೈ ಮಾಡಿಲ್ರಿ, ಸುಳ್ಳು ಯಾಕೆ ಹೇಳ್ಬೇಕು. ಈ ತರ ಹಿಟ್ ರೆಡಿ ಮಾಡ್ಕೊಂತೀನಿ.
ಈಗ ಏನೋ ಹಾಕಿ ಅನ್ನ
ರೆಡಿ ಮಾಡ್ಕೊಂಡು ಒಂದ್ ಬಟ್ಟಲಷ್ಟು ತಗೊಂಡಿನ್ರಿ. ನಿಮ್ಗೆ ಹೆಚ್ಚು ಕಮ್ಮಿ ಅಳತಿ ನಿಮ್ಗೆ ಬೇಕಾದ್ರೆ ನೀವ್ ಮಾಡ್ಕೋರಿ. ಕಟ್ ಮಾಡಿದನ ಕತ್ರಿ.
ಒಂದ್ ಪಾಕೆಟ್ ಪೂರ್ತಿ ಹಾಕ್ಬೇಕನ್ನನ್ರಿ.
ಕೈಲಿ ಕಟ್ ಮಾಡಿದೆ. ಈಗ ಒಂದ್ ಪ್ಯಾಕೆಟ್ ನನ್ ಇದೊಂದ್ ಬೌಲ್ ಐತ್ರಿ, ನಾ ಅಳತಿ ಮಾಡಿ ಹಾಕಕ್ ಹೋಗಲ್ ಹಿಟ್ಟ, ನನ್ ಕೈ ಅಳತಿಲೆ ನಾ ಮಾಡ್ಬಿಡ್ತೀನಿ, ಕರೆಕ್ಟ್ ಆಗಿ ಅದು ಹೊಂದ್ಕೊಂಡ್ಬಿಡ್ತೈತಿ ನೋಡ್ರಿ. ಈಗ ಒಂದ್ ಪ್ಯಾಕೆಟ್ ನಾನು ಇನ್ನೂ ಹಾಕ್ತೀನಿ.
ಇದು ಕುದಿಯಕ್ಕೆ ಎಷ್ಟ್ ಟೈಮ್ ಹಿಡಿತದ? ಕುದಿಯಕ್ಕೆ ಒಂದ್
10ರಿಂದ 15 ನಿಮಿಷ. ಇಲ್ಲಿ ನೋಡ್ರಿ, ಸದ್ಯಕ್ಕೆ ಇನ್ನೂ ಹಾಕಿದ್ಮ್ಯಾಗ ಈ ತರ ನೀರ್ ಹಾಕನ ಇದು ಹಿಟ್ಟು ಹೋಗ್ತದ್ರಿ. ಇದು ನೆನೆ ಇದು ಕಲಸ್ಬೇಕು. ಅದು ತಾಟಿಗೆ ಎಣ್ಣೆ ಹಚ್ಚಿ.
ಇದಕ್ಕ ನೋಡ್ರಿ ಫ್ರೆಂಡ್ಸ, ನಾನು ವಿಡಿಯೋದಾಗ ನೋಡಿದ್ನಿ, ಗೋದಾಗ ಅಂತ ಇರ್ತಾರೆ. ನಮ್ಮ ಮನೆಗ್ ಬಂದ ಟ್ರೈ ಆಕಿ ಮಾಡ್ತಾಳ, ಚಂದ ಇಲ್ಲ ಅಂತಲ್ಲ. ನಮ್ಮ ಮನ್ಯಾಗ ಕರ್ಕೊಂಬಂದ ಮಾಡಕ್ ಹಚ್ಚಿದ್ನಿ, ಅದು ಕೆಟ್ಟ ಬಿಡ್ತು.
ಅಯ್ಯೋ ಒಮ್ಮೊಮ್ಮೆ ಹಂಗ ನನ್ಗೂ ಒಂದೆರಡ್ ಸರಿ ಆಗೈತದ ಅನುಭವ.
ಅಂದ್ರ ಆಕಿ ಮೊಸರು ಹಾಕಿದ್ಲು.
ಮೊಸರು ಪಸರು ಅಲ್ಲ, ಇದನ್ನ ಹಾಕಿದ್ರುನು ಹವಾ ಚಂದಾಗಿ ಹಿಡಿಬೇಕದು.
ನಾಲ್ ತೊಡ್ದಾಗ ಮಾಡಿದ್ದೆಲ್ಲ
ನಮ್ ನಾಲ್ ತರದ ಮಾಡಿದ್ದೆ.
ಆಗಿತ್ತು.
ಕೆಟ್ಟಿತ್ತ.
ಆ ತರದ ಕೆಟ್ಟಿತ್ತು ಹಂಗ್ಯಾ?
ಇಲ್ಲ, ಈ ನಾಲ್ ತೊಡ್ದಾಗಲ್ಲ, ಪಿಲ್ಯನ ಹೆಸರಿಡಾಕ್ ಬಂದಾಗ, ಜವಳಕ್ ಬಂದಾಗ ಕೆಟ್ಟಿತ್ತ.
ಸೊಲ್ಲಾಪುರಕ್ ಬಂದಾಗ ಜವಳಕ್ ಬಂದಾಗ ಕೆಟ್ಟಿದ್ದ. ಅದ ಕಲ್ಯಾಕ್ ಹಚ್ಚಿದ್ದೆ ನಾನು, ಸುತ್ತ ಹಚ್ಚಿ ಇಲ್ಲ. ಇಲ್ಲಿ ನೋಡ್ರಿ, ಎಣ್ಣೆ ಹಾಕಿದ್ಬಿಟ್ಟ ಹಿಟ್ಟು ಡಬಲ್ ಆಗುತ್ತೆ. ಇದು ಡಬಲ್ ಆಗ್ಬಿಟ್ಟ ಬಾಳ ಲೇಟ್ ಮಾಡಕ್ ಹೋಗ್ಬಾರ್ದ್ರಿ. ಹಂಗೆ ಈ ತರ ಒಂದ್ ತಾಟಿಗೆ ಎಣ್ಣೆ ಹಚ್ಕೊಂಡಿರ್ಬೇಕ. ಒಬ್ಬೊಬ್ರು ಕುಕ್ಕರ್ನ್ಯಾಗ ಮಾಡ್ತಾರಿ, ನನಗ ಆತರ ಕುಕ್ಕರ್ನ್ಯಾಗ ಮಾಡುವಂತದ್ದು ಅನುಕೂಲ ಇಲ್ಲ. ನಮ್ ಕುಕ್ಕರ್ ಬ್ಯಾರೆ ಅದಾವು. ಸೊ ಈ ತರ ಇದಕ್ ಹಾಕ್ಬಿಡ್ತೀನಿ ನಾನೀಗ. ಎಣ್ಣೆ ಹಚ್ಚಿತ್ರ ಈ ತಾಟಿಗೆ ಈ ತರ ಬಡಿತೀನಿ ಈಗ ನಾನು ಸಮ ಆಗ.
ಸಮ ಆಗಂಗ. ಬರೇ ವಿಡಿಯೋದಾಗ ನೋಡಿದ್ನಿ ನಾನು. ಈ ಸಲ ನನ್ ವಿಡಿಯೋದಾಗ ನಾನೇ ರಿಯಲ್ ಆಗಿ ನೋಡಾತ್ ನೋಡ್ರಿ ಹಿಂಗಂತೇಳಿ. ಆಕಿನೂ ಮಾಡ್ತಾಳ, ಮಾಡಲ್ಲ ಅಂತಲ್ಲ. UP ಐತಿ ಅಕಿ. ಅದ್ ಹೆಂಗೋ ಏನೋ ಗೊತ್ತಿಲ್ಲ, ಮೊಸರದೆಲ್ಲ ಹಾಕಿ ಹಂಗ್ ಮಾಡ್ತಾ ಹಂಗ ಮಾಡಿದ್ಲ ಖರೆ, ಆದ್ರ ಕೆಟ್ಟ ಬಿಟ್ಟಿತ್ತದು.
ಇಲ್ಲ, UP ಬಿಹಾರದವ್ರು ಉಲ್ಟಾ ಚಂದ್ ಮಾಡ್ತಾರ ಡೊಕ್ಲ.
ಇಲ್ಲ, ಆಕಿ ಚಂದ ಕೊಟ್ಟಿರ್ತಾಳಲ್ಲ, ಚಂದ ಮಾಡಿರ್ತಾಳ. ನಮ್ ಮನ್ಯಾಗ ಮಾಡಾಕತ್ಲಲ್ಲ, ಕೆಟ್ಟ ಬಿಡ್ತದ. ಹೆಂಗ್ ಕೆಟ್ಟ ಏನೋ ಗೊತ್ತಿಲ್ಲ.
ದದ್ರಾ ಬದ್ರ ಇದ್ದಂಗ ಆಗಿತ್. ನಮ್ ಮನೆಂದು ಗಾವ ಇನ್ನೊಬ್ರ ಮನೆ ಬರ್ತಿರಂಗಿಲ್ರಿ.
ಕೆಟ್ಟ ಬಿಡ್ತದ. ಕೆಟ್ಟಿಂದ್ರ
ಈಗ ನೋಡ್ರಿ, ಇದಕ್ಕ ಈ ತರ ಮಾಡಿರ್ತೀನಲ್ಲ. ಸೊ ಒಂದ್ ಎದ್ರಾಗರ ನಾನ, ನೀವ್ ಎದ್ರಾಗರ ಬೊಗಣೆಗರ ಅಲ್ಲಿ ಎದ್ರಾಗರ ಅಲ್ಲಿ ನೀರ್ ಇಡ್ರಿ ತಳಗ. ನೀರ್ ನನ್ನ ಮನೆಗ್ ಈ ತರ ಮಾಡ್ಕೊಂಡಿ ನೋಡ್ರಿ.
ಅದೇ ಹೊಡಿ.
ಕಡೆಗೆ ಇಟ್ಟಿನ್ರಿ, ಸ್ಟೀಲಿನ ಕಡೆಗೆ ನೀರ್ ಇಟ್ಟಿನಿ. ನೀರ್ ಕಾದಾವು. ಮ್ಯಾಗ ಈ ತರ ಒಂದ್ ಸ್ಟ್ಯಾಂಡ್ ಇಟ್ಟಿನಿ. ಆ ಸ್ಟ್ಯಾಂಡಿನ ಮ್ಯಾಗ ಇದನ್ನ ಇಡ್ತೀನ್ರಿ ನಾ. ಹವೆ ಒಳಗ ಬೇಯ್ಬೇಕಲ್ಲ ಇದು. ಸರಿ, ತಾಟಿತ್ತಲ್ಲ ಇಲ್ಲಿ. ಸರಿ ನೋಡ್ರಿ, ಈ ತಾಟ್ನ ಮುಚ್ಚಿ ಬಿಡ್ತೀನಿ ಇದ್ರ ಮ್ಯಾಗ ಈ ತರ.
ಅದು ಒಳ್ಳೆ ಡಬಲ್ ಆಗ್ತದ ಇಟ್ಟು
ಹಿಟ್ಟು ಡಬಲ್ ಆಗ್ತದ ಇದು.
ಚಲ್ಲಲ್ಲ.
ಇಲ್ಲ, ಇದ್ರ ಮ್ಯಾಗ ಮುಚ್ಚೋ ಸೈಜ್ ಬ್ಯಾರೆ ಐತಿ, ಬ್ಯಾರೆ ತಂದು ಮುಚ್ತೀನಿ ಇದ್ರ ಮ್ಯಾಗ.
ನೋಡ್ರ, ತಾಟ ಬೇರೆ ಇತ್ತು. ಇದಕ್ಕ ಒಟ್ಟ ಗಾಳಿ ಆಡ್ಲಾರ್ದಂಗ ಹವಾ ಈ ತರ ಹವಕ್ಕ ಬೇಯ್ಬೇಕ್ರಿ ಅದು. ಇದು ಒಂದ್ 10ರಿಂದ 15 ನಿಮಿಷ ಸಣ್ಣ ಉರಿಯೊಳಗ ಬೇಲ್ರಿ. ಇದು ಹಿಟ್ಟು ಉಬ್ಬಿ ಬರ್ತೈತಿ. ಉಬ್ಬಿದ್ಮ್ಯಾಗ ಎಣ್ಣೆಗ ಸ್ವಲ್ಪ ಹಸಿಮೆಣಸಿನ್ಕಾಯಿ ಫ್ರೈ ಮಾಡ್ಕೊಂಡ್ರೆ ಜೀರಿಗೆ, ಸಾಸ್ಮಿ, ಕೊತ್ತಂಬರಿ, ಕರಿಬೇವು, ಒಂದಿಷ್ಟಿದ್ರೆ ಎಳ್ಳು ಹಾಕದ್ರಿ, ಕರಿವರ ಬೆಳ್ಳಗವರ ಹಾಕಿ ಫ್ರೈ ಮಾಡಿ ಸೈಡಿಗೆ ತೆಗೆದು ಇಟ್ಕೊಳೋದು. ಇಟ್ಕೊಂಡು ಮತ್ತ ಅದಕ್ಕ ಸ್ವಲ್ಪ ಅದೇ ಎಣ್ಣೆಯೊಳಗ ಒಂಚೂರು ನೀರ್ ಹಾಕಿ, ಒಂದ್ ಸ್ವಲ್ಪ ಉಪ್ಪ, ಒಂದ್ ಸ್ವಲ್ಪ ಸಕ್ರಿ ಹಾಕಿ ಬಿಡೋದ್ರಿ. ಆಮೇಲೆ ಡೊಕ್ರ ಉಬ್ಬಿರ್ತಾವಲ್ಲ, ಅದನ್ನ ಪೀಸ್ ಪೀಸ್ ತರ ಕಟ್ ಮಾಡಿ ಅದ್ರ ಮ್ಯಾಗ ಅದೆಲ್ಲ ಹಾಕಿ ಮ್ಯಾಗ ಡೆಕೋರೇಷನ್ ತರ ಮಾಡ್ಬಿಟ್ರ ಮುಗೀತ್ ನೋಡ್ರಿ. ಕೊತ್ತಂಬರಿ ಅದನ್ನೆಲ್ಲ ಹಾಕ್ಬಿಟ್ರೆ ಡೊಕ್ರ ರೆಡಿ ಆಗ್ತಾವ. ಇದಕ್ ಸ್ವಲ್ಪ ಬೇಯಕ್ ಟೈಮ್ ಬೇಕ್ರಿ. ಅಲ್ಲಿವರೆಗೂ ನಾವ್ ಸ್ವಲ್ಪ ಇದನ್ನ ಹಾಕಕ್ ಬಿಡಮ್.
ನೋಡಾಕ್ತಿರಲ್ರಿ ಫ್ರೆಂಡ್ಸ, ಮಳಿ ಅಂತೂ ಇನ್ನೂ ಬಿಟ್ಟೇ ಇಲ್ಲ. ಮಸ್ತ್ ಮಳಿ ಬರಾತೈತಿ. ಗೊತ್ತಿಲ್ಲ, ದೂರ್ಲಿಂತ ನೋಡ ಮುಂದಾಗ ಎಲ್ಲಾ ಕಡೆ ನೀರ್ ಬರ್ತಿದ್ವು ಅನ್ನೋದೇನ್ ಗೊತ್ತಿತ್ತು. ದಿನಾ ನಾವು ಕೂಡ ಇಷ್ಟೊತ್ನಾಗ ಮನ್ಯಾಗ ಇರ್ತಿದ್ದಿಲ್ಲ, ಹೊರಗೆ ಇದ್ ಬಿಡ್ತಿದ್ವಿ. ಹುಡುಗರ್ನ ಅದೆಲ್ಲಾ ಕರ್ಕೊಂಡ್ ಅಲ್ಲಿ ಜೋಳ್ಗಿ ಕಟ್ಟಿವಲ್ಲ, ಅಲ್ಲಿ ಮಲ್ಕೊಳ್ಳೋದು ಅಲ್ಲೇ ಮಾಡ್ತಿದ್ವಿ. ಎಷ್ಟೊತ್ತಿ ರಾತ್ರಿ ಮ್ಯಾಗ ಇಲ್ಲಿ ಒಳಗ್ ಬರ್ತಿದ್ವಿ. ಇವಾಗ ಇಲ್ಲಿ ನೀರ್ ಇಲ್ಲೆಲ್ಲಾ ನೀರ್ ಬರಾತಾವ ಈಗ ಸಾಲಾಗ. ಮತ್ತ ಈ ಕಡೆನು ಒಂದ್ ಸ್ವಲ್ಪ ನೀರ್ ಬರಾತಾವು. ಕಾಟ ಒಂದ್ ಖುಲ್ಲಾ ಐತಿ ಇವಾಗ. ಕಾಟದ ಮ್ಯಾಗ ಮಮ್ಮಿ, ಓಂಕಾರ, ಸ್ನೇಹ, ಪಿಲ್ಯ ಎಲ್ಲಾರು ಮಲ್ಕೊಂಡಾರ. ಅಡ್ಗಿ ಮನಿ ಒಂದ್ ನೀರ್ ಬರಂಗಿಲ್ಲ ಅನ್ಕೊಂಡಿದ್ನಿ ಅಲ್ಲಿದ್ದಾಗನೆ. ಒಟ್ಟ ನೀರ್ ಮಳಿ ಬರ್ಬಾರ್ದಪ್ಪ, ಒಂದ್ ನಾಲ್ಕೈದ್ ದಿನ ನಾವ್ ಇರುತ್ತನ ಅಂತೇಳಿ. 2-3 ದಿನ ಏನಾಗ್ಲಿಲ್ಲ. ಇವತ್ ಯಾಕೋ ಅದು ನೋಡ್ರಿ, ನಾನು ರೆಡಿ ಆಗ್ತೀನಿ, ವಿಡಿಯೋ ಎಂಡ್ ಮಾಡ್ತೀನಿ ಅಂತ ವಿಡಿಯೋ ಎಂಡ್ ಮಾಡಿ ನೆಕ್ಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡ್ಬೇಕನ್ನೋ ಅಷ್ಟೊತ್ತಿಗೆನೆ ಈ ತರ ಮಳಿ ಶುರು ಆಗ್ಬಿಡ್ತ. ರೆಡಿ ಆದವ್ರು ಬಿಟ್ಟು ಬಿಟ್ನಿ, ಡ್ರೆಸ್ ಹಾಕೊಂಡಿದ್ನಿ, ಮತ್ತ ಬಿಟ್ಬಿಟ್ಟೆ, ಹೋಗೋದ್ ಬ್ಯಾಡ್ ಬಿಡು ಅಂತೇಳಿ. ಶ್ರೀನು ಕೂಡ ರೆಡಿ ಮಾಡಿದ್ನೆಲ್ಲ, ಪ್ಯಾಂಪರ್ಸ್ ಅದೆಲ್ಲ ಹಾಕಿ ಕೇಶಿ. ಮಳಿ ಬಂದಿದ್ದು ಸಂಜೆ ಮಳಿ ಬಿಡಂಗೆ ಇಲ್ಲ ನೋಡ್ರಿ. ಸಂಜೆ ಮಳಿ ಮಸ್ತ್ ಚಲೋ ಆಗ್ಬಿಡ್ತೈತಿ. ಅದ್ರ ಮಾಡೊಂದ್ ಜೋರಾಗಿತ್ತ.
ಬರ್ಲಿ.
ಒಂದ್ ತಾಸ್ ಮಲ್ಕೊಂಡಿನ್ ನಾನ್, ಯಾಕಂದ್ರ ಅಡ್ಗಿ ಅಕ್ಕ ಮಾಡ್ತಾಳ. ಸೃಷ್ಟಿ ಏನೈತಿ, ಶ್ರೀ ಊಟ ಮಾಡ್ಸಿದ್ಲ.
ವಾಲ್ಗ ಮಾಡ್ತೀನಿ ಮಸ್ತಾಗಿ.
ಶ್ರೀ ಓಂಕಾರ ಬಾಳ್ ಜಲ್ದಿ ಮಲ್ಕೊಂಡನವ.
ಬಾ, ನಿನ್ ಮೊಬೈಲ್ ಕೊಡಲ್ಲ, ಪಿಲ್ಯ ಮೊಬೈಲ್ ಕೊಡ್ತೀನಿ ಬಾ.
7:30 ಹಿಂಗಾಗಿತ್ತೇನೋ ಅವಾಗ ಮಲ್ಕೊಂಡನವ. ಇನ್ನೂ ಎದ್ದಿಲ್ಲ, ಆರಾಮ್ಸೆ ನಿದ್ದಿ ಮಾಡಾತನವ. ಬೆಚ್ಚಗ ಎಲ್ಲಾ ಕಡೆ ತಣ್ಣಗೈತಿ. ಒಂದ್ ಸೈಡ್ ಮೂಲ್ಯಾಗ ಕಟ್ಟದ ಮ್ಯಾಗ ಆರಾಮ್ ಬೆಚ್ಚಗ ಮಲ್ಕೊಂಡನ. ಹಂಗಂತ ಹೇಳಿ ಅಕ್ಕಂದ ಸ್ವಲ್ಪ ಇದನ್ ಮಾಡಾತಿದ್ಲಲ್ಲ, ನಾನೇ ವಿಡಿಯೋ ಮಾಡಿದ್ರ ಆತ್ ಅನ್ಕೊಂಡು ಸೃಷ್ಟಿ ಕೈಯಾಗ ಮೊಬೈಲ್ ಕೊಟ್ನಿ. ಸೃಷ್ಟಿ ವಿಡಿಯೋ ಸ್ಟಾರ್ಟ್ ಮಾಡಿ ವಿಡಿಯೋ ಮಾಡಾಕತ್ತಿದ್ಲ. ಮತ್ತೇನಪ್ಪಾ ಅಂತಂದ್ರ ನಾನು ಒಂದಿಷ್ಟು ಮಾಡ್ಬೇಕಾಗಿತ್ತು, ಹೊರಗಡೆ ಹೋಗ್ತೀನಿ ಅಂತ ಹೇಳಿದ್ನಿ. ವಿಡಿಯೋ ಎಂಡ್ ಮಾಡಿ ಮತ್ತೆ ವಿಡಿಯೋ ಮತ್ತೊಂದು ವ್ಲಾಗ್ದಾಗ ಹಾಕಿದ್ರ ಅಂತ ಹೇಳಿ ವಿಡಿಯೋ ಸ್ಟಾರ್ಟ್ ಮಾಡಿದ್ನಲ್ಲ. ಇದು ಮಳಿ ಯಾಕೋ ನನಗ ಬೇಜಾರ್ ಮಾಡ್ಬಿಡ್ತಿ ಇವತ್ತು. ಅದು ಡ್ರೆಸ್ ಒಂದ್ ಎಕ್ಸ್ಚೇಂಜ್ ಮಾಡಿದ್ನಿ ಅಂತಂದ್ರ ಬಂದ ತಕ್ಷಣ ಎಲ್ಲಾ ಡ್ರೆಸ್ ಅದೆಲ್ಲ ತೋರಿಸ್ತಿದ್ನಿ, ಆಗ್ಲಿಲ್ಲ. ಇವಾಗ ಮಳಿ ರಾತ್ರಿ ಎಲ್ಲ ಏನ್ ಮಾಡತ್ತಾ ಗೊತ್ತಿಲ್ಲ ನೋಡ್ರಿ. ಇಷ್ಟಕ್ಕೆ ನಿಂತಪ್ಪ ಅಂತಂದ್ರ ಚಲೋ ಐತಿ, ಆರಾಮ್ಸೆ ಮಲ್ಕೋಬೋದ. ಮಳಿ ಎಲ್ಲಾ ಬರಾಕತ್ತು, ಬಂದ್ ವೇಳೆ ನೀರ್ ಒಳಗ್ ಬಂದ್ವು ಅಂದ್ರ ಕಿರಿಕಿರಿ ಅನಿಸ್ಬಿಡ್ತೈತಿ, ಮಲ್ಕೊಳಕ ನೆಮ್ಮದಿ ಅನ್ಸಲ್ಲ. ಜಾಗ ಐತಿ ಖರೆ, ಒಳ ನೀರ್ ಅದೆಲ್ಲ ಹೊರಗ್ ಒಳಗ್ ಬರಾಕತ್ರ ಒಂಥರ ಏನೋ ಇದು ಆದಂಗ ಆಗ್ಬಿಡ್ತೈತಿ. ಅಕ್ಕ ಡೋಕ್ಳಾ ಮಾಡಾತಾಳ, ಆಕಿ ಎಲ್ಲಾ ಮಾಡಿ ತಿನ್ಸ್ಬೇಕಂತ ಆಕಿ ಚಂದ್ ಮಾಡಾಕತ್ತಾಳ. ಇದು ಮಳಿ ನೋಡ್ರಿ, 3 ದಿನ ಆರಾಮಿತ್ತ. ಹೊರಗ ಒಳಗ ಎಲ್ಲೋದ್ರು ನಮ್ದೇ ಇದ್ದಂಗ ಫುಲ್ ಜಾಗ. ಆ ಪೈಸಾ ವಸೂಲ್ ಅಂತಾರಲ್ಲ, ನಮ್ಮ ಅಕ್ಕನೂ ಉಪಯೋಗಿಸ್ಕೊಂಡಿಲ್ಲ ಅಷ್ಟು ಜಾಗ. ನಾವ್ ಮಸ್ತ್ ಉಪಯೋಗಿಸ್ಕೊಂಡಿದ್ವಿ. ರತ್ನಾಕರ್ ಬಂದಾಗ ಕೂಡ ಅಲ್ಲೆಲ್ಲಾ ಇದನ್ ಮಾಡಿದ್ದಿಲ್ಲ ಅಂತ ನಾವ್ ಶಿಸ್ತು ಜೋಳಿ ಕಟ್ಟಿ ಜಾಸ್ತಿ ಅಲ್ಲೇ ಮಲಗಿ ಬಿಡ್ತಿದ್ವಿ ನಾವ. ಇವತ್ತ ಮಳಿಲಿಂದ ಇದು ಆಗ್ಬಿಟ್ಟೈತಿ ನೋಡ್ರಿ. ನಾಳೆಗುನು ಹಿಂಗೆ ಇತ್ತಂದ್ರ ಬೇಜಾರ್ ಅನಿಸ್ಬಿಡ್ತೈತಿ ಫುಲ್. ರಾತ್ರಿನೇ ಇಷ್ಟು ಬೇಜಾರ್ ಅನ್ಸತ್, ಸಂಜೆ ಟೈಮ್ದಾಗ ಮಳೆ ಸ್ಟಾರ್ಟ್ ಆಗಿದ್ದು. ಏನ್ ದಿನ ಪೂರ್ತಿ ಹಿಂಗೆ ಇತ್ತಂದ್ರ ಹೆಂಗೋ ಗೊತ್ತಿಲ್ಲ. ನೋಡೋಣ ಫ್ರೆಂಡ್ಸ, ಮತ್ ವ್ಲಾಗ್ ನಾನು ಕಂಟಿನ್ಯೂ ಮಾಡ್ತೀನಂತ.
ಫುಲ್ ಇಲ್ಲಿ ನಡ್ಬರ್ಕ್ ಬರ್ಬೇಡ ನೀ, ಸರಿ ಆ ಕಡೆ ಜಾಗ ಇಲ್ಲ ಇಲ್ಲಿ.
ಇದ್ರದ್ದು ಮಸಾಲೆನೇ ಇದು? ಅದ್ರ ಮಸಾಲೆ.
ಎಣ್ಣೆ, ಜೀರಿಗೆ, ಸಾಸ್ಮಿ, ಕರಿಬೇವು, ಸ್ವಲ್ಪ ಸಕ್ರಿ ಇದ್ರೆ ಎಳ್ಳು ಹಾಕೋಬಹುದು. ನಾ ಎಳ್ಳು ಹಾಕಿಲ್ಲ ಈಗ. ಆಯ್ತು, ಈಗ ಇದು ಬಂದ್ ಮಾಡ್ತೀನಿ.
ಚಾಕುದ್ಲೆ ಇದು ಮಾಡ್ಬೇಕಿಲ್ಲ ಅಲ್ಲಿ.
ಬಿಟ್ಕೊಂಡೈತ್ ನೋಡಿ.
ಇನ್ನೊನ್ನೆ ಕರೆಕ್ಟ್ ಇದಕ್ಕ. ಇನ್ನೊನ್ನೆ ಕರೆಕ್ಟ್ ಇದಕ್ಕ.
ಇನ್ನೂ ಕರೆಕ್ಟ್ ಹಾಕಿದ್ರು ಇದು ಹವಾದಾಗ ಕುದಿಬೇಕು. ಜಲ್ ಪಳ್ಳಿತ್ತು ಹವಾ ಹೊಂಟಿತ್ತಂದ್ರ ಕುಸಾಗ್ಬಿಡುತ್ತ, ಉಬ್ಬಂಗಿಲ್ಲ ಮೇನ್, ಮತ್ ಹಸಿ ಬಿಸಿ ಆಗ್ಬಿಡುತ್ತ. ಹಂಗಾಗಿ ಒಂದ್ ಎರಡ್ ಸರಿ ಕೆಡ್ಸಿ ನಾನು ವಿಲೇಜ್ ಜಡಿ ತೆಗೆಕೊಂಡಾಗ. ನಾನು ಅವಾಗ ಕಲ್ತಿದ್ನ್ಯಾ. ಅದು ಅವಾಗ ಅಂದಾಜ್ ಸಿಕ್ಕಿದ್ದಿಲ್ಲ, ಅದು ಹಿಂಗ್ ಮಾಡಿದ್ರೆ ಹಿಂಗ್ ಆಗತ್ತಂತ ಹೇಳಿ. ಹಿಂದಗಡೆ ಗೊತ್ತಾತಲ್ಲ, ಅವಾಗಿಂದ ನಾನು ಅದನ್ನ ಪಕ್ಕ ಹವಾ ಹೋಗ್ಲಾರ್ದಂತದ್ದು ಕುಕ್ಕರ್ನ್ಯಾಗಾರ ಮಾಡ್ರಿ, ಎದ್ರಾಗಾರ ಮಾಡ್ರಿ, ಫುಲ್ ಹವಾ ಹಿಡಿಬೇಕು.
ಕುಕ್ಕರ್ನ ಮುಚ್ಚಿದ್ರ ಬರ್ತದ ಹಾಕಿ ಫುಲ್ಲು.
ನಂದು ಗೋಲ್ ಇಲ್ಲಲ್ಲ ಹಂಗತೆ, ಸಾಚಾಗಳು ಇಲ್ಲ ನಾನು. ಕುಂಡ್ರಬೇಕಲ್ಲ ಇಂಥವ್ ಏನಾದ್ರೂ. ಏನ್ ಎಡಿಟ್ ಇಟಿಟ್ ಇಟಿಟ್ ಏಸ್ ಅಂತ ಮಾಡ್ತಿ. ಇಲ್ಲಿಕ ಹಂಚಿನ ನೀರ್ ಹಾಕಿ ಇದು ಸ್ಟ್ಯಾಂಡ್ ಇಟ್ಟು ಅದ್ರ ಮ್ಯಾಗ ಇಟ್ಟು ಮ್ಯಾಗ ಮುಚ್ಚಿಬಿಡಕ್ಕೂ ಬರ್ತದೆ. ಅದು ಒಮ್ಮೆ ಅದು ಪ್ರತಿ ಸರಿ ಮಾಡೋದ್ ಬಿಟ್ಟು ಬೇರೆದೊಂದ್ ಏನ್ರ ಮಾಡಕ್ ಹೋದ್ರೆ ಕೆಟ್ಟ ಬಿಡ್ತಾವ. ಅದಕ್ಕ ನಾನು ಈಗ ಬೇರೆ ಪವಾಡ ಮಾಡಕ್ ಹೋಗಿಲ್ಲ ಹಂಚಿನ, ಯಾಕಂದ್ರ ಬಾಳ ಕಷ್ಟ ಬಂದಿದೀವಿ. ಹೆಚ್ಚಿಗೆ ಅದ್ರಾಗ ಮಾಡಿದ್ರೆ ಬರ್ತಿತ್ತು ಹಂಚಿನ ದೊಡ್ಡ ತಾಟ್ನ್ಯಾಗ ಹಾಕಿ. ಮತ್ ಬಿಗಡಸ್ತಂದ್ರ ಏನ್ ಮಾಡ್ಲಿ?
ಈಗ ಇನ್ನೊಂದ್ ಸ್ವಚ್ಛ ಮಾಡೋದನೆ ಈಗ.
ಇನ್ನೊಂದ್ ಸ್ವಲ್ಪ ಮಾಡ್ಬೇಕು. ಸದ್ಯಕ್ಕೆ ಚೆನ್ನಾಗೈತಿ ಈಗ. ಕೊತ್ತಂಬರಿ ಇತ್ತ ಹಾಕೋಬಹುದ? ಫ್ರೆಶ್ ಕೊತ್ತಂಬರಿ. ಫೋಟೋ ತೆಗಿ, ಸ್ಟೇಟಸ್ ಹಾಕಂ. ಸದ್ಯಕ್ಕೆ ಈ ತರ ನೀರ್ ಹಾಕಿ ಇಲ್ಲಿ ನೋಡಿ, ಮೆಣಸಿನ್ಕಾಯಿ ಡೆಕೋರೇಷನ್ ಫ್ರೈ ಮಾಡೀನಿ.
Okay, done. Sauce ತಗೋ ಫ್ರಿಜ್ನ್ಯಾಗ.
ನೀವಿಬ್ರು ಕೂಡಿ ಏನ್ ಮಾಡತ್ತೀರಾ?
ಏನ್ ಮಾಡಾಕ್ತೀರಿ ಹೇಳ್ರಿ.
ಕಾಲ್ ಬಿದ್ದು ಕಾಲುಂಗ್ರ ಹಚ್ಕೊಂಡೀವ್ರಿ, ವಾಪಸ್ ಹಾಕಕ್ಕೆ ಬರ.
ಯಾಕ ಕಾಲ್ ಯಾಕ್ ಬಿದ್ರಿ? ಕಾಲುಂಗ್ರ ಯಾಕೆ ಹುಚ್ಚಿದ್ರಿ?
ನಾಳೆಗೆ ಐಸ್ ಕ್ರೀಮ್ ಕೊಡಿಸ್ತಾ ಅಂತ್ರಿ. ಅದಕ್ಕ ನನ್ ಕಾಲುಂಗ್ರ ಬಿಚ್ಚಿ ಯಾರ್ ಹಾಕ್ತಾರ ಅವ್ರಿಗೆ.
ಹೆಂಗ್ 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 ಚುಟ್ಟಿ ಕಾಲ್ ಬಿದ್ದು ಕಾಲುಂಗ್ರ ಹಚ್ಚ ಬರೇ ನಾ ಅನ್ನೋದ ಕೇಳಿದ್ನಿ ಮಾತ್ನ್ಯಾಗ. ಹೆಂಗ್ ಬಿದ್ರಿ? ಹೆಂಗ್ ಕಪ್ಪನ ಗೊತ್ತಾಗಂಗ ಬಿಚ್ಕೊಂಡ್ರೆ, ಗೊತ್ತಾಗ್ಲಾರ್ದಂಗ ಬಿಚ್ಕೊಂಡ್ರೆ?
ಮೂಡ್ ಹಾಕ್ಬೇಕು ಅಂತ ಟೈಮ್ ಐತೆ ಅದಕ್ಕೂ.
ಯಾಮಾರಿ ಯಾರಿಗೆ ಹೇಳ್ಕೊಡಂಗಿಲ್ಲ.
ಕಾಂಪಿಟೇಷನ್ ಮನೆಗೆ ಯಾರು ಮೊದಲಾಗ್ತಾರ?
ಇಗ್ಗಸ್ಲಿ ಅಪ್ಪ.
ಏ, ಇಗ್ಸಂಗಿಲ್ಲ ಅವ್ನು, ಇಗ್ಸಿಲ್ಲ ಮನ್ಯಾಗ.
ನಾ ಈಗ ಒಂದ್ ದಿಗ್ಗಿ ಹಾಕ್ಬಿಟ್ಟಿ.
ಅವೇನ್ ಒಂದ ಸುತ್ತದವ, ಎಗ್ಗಸ್ರಿ.
ನೋಡ್ರಿ, ಏನಾರ ಕೊಡಸ್ ಏನಾರ ಕೊಡಸ್ ಅಂದ್ರು, ಏನಾರ ಕೊಡ್ಸಕ್ ನನ್ ತಾಲ್ ರೊಕ್ಕ ಮನಸ್ಸು ಇಗ್ಗಿಸ್ಬೇಡ್ರಿ ಅಷ್ಟೇ, ಮುಸ್ತಾವ ಮತ್ತವು.
ಅಕ್ಕ.
ನನ್ ತಾಲ್ ರೊಕ್ಕ ಇಲ್ಲ ಅಂದಿನ್ರಿ, ಏನ ಐಸ್ ಕ್ರೀಮ್ ಏನಾರ ಕೊಡಸ್ ಅಂದಾರ, ಹ್ಞೂ ಅಂದಿನ್ರಿ. ಕಾಲ್ ಮುಗಿದ್ ಕಾಲುಂಗ್ರ ಉಚ್ಕೊಂಡಾರ. ಈಗ ಇವು ಬ್ಯಾಗತ್ತಲೇ.
ಯಾರ್ ಬ್ಯಾನ್ ಆಗತ್ತೆ?
ನಂದ್ ಆಗಕತ್ತೈತಿ.
ಯಾರ್ ಕಾಲಿನ ಜಾನ್ ಆಗತ್ತೈತಿ?
ಇದ ಕಾಲಿಂದ.
ಇದಾ?
ಬಳ್ಳು ಜಕ್ಕೋಬೇಕ್ ಮುಂದಕ್ಕೆ, ಹಂಗ್ ತಿರುಬಾಡಲ್ಲಿ ಬ್ಯಾನೆ ಆಕತಿ, ಹಿಂಗ್ ಜಕ್ಕೋಬೇಕು ಇದನ್ನ.
ನಿನಗೂ ಖುಷಿ ಹಾಕುತನ ಬಳ್ಳಿ ಚಿಗಾಡ್ತಾರಲ್ಲ.
ಗೋಲ್ತು.
ಏ ಅವತ್ತ ಮಿಕಲ್ ಪಿಲ್ಲು ನಿದ್ದೆ ಹತ್ತೈತೆ ಅಂತೇಳಿ ಉಚ್ಚಿದಂಗ ಮಾಡಿ ಉಚ್ಚಿದಂಗ ಮಾಡಿ ಏನೇನ ಮಾಡಾಕ ಕಾಲ್ ಬಿದ್ದು ಕಾಲುಂಗ್ರ ಉಚ್ಕೋಬೇಕಂದ್ರೆ ಇಬ್ರು ಕಾಲ್ ಬಿದ್ದಾರ.
ಅದು ಕಮಿಷನ್ ಅನ್ನ ಅವ್ರಿಗೆ.
ಹ್ಮ್.
ಏನ?
ಏನ್ ಕೊಡಸ್ತಿ, ಏನು ಕೊಡಸ್ತಿ?
ಹೋಯ್ತು.
ಏನ್ ಕೊಡಸ್ಬೇಕು?
Ice cream.
Cone ice cream.
Cone ice cream ಅಂತ ಅವ್ರಿಗೆ ಹ್ಞೂ ಅಂದಿನಿ.
ನೋಡ್ರಿ ಹೆಂಗ ಹಚ್ಚಾರ ಮಮ್ಮಿ ಹುಡುಗಾಟ ನಮ್ಮ ಹುಡುಗರು ಕೂಡ.
ಈಗ ಒಬ್ಬಾಕಿ ಹಾಕಿದ್ ನೋಡ್ರಿ, ಈಗ ಒಬ್ಬಾಕಿ ನಡ್ದೈತಿ ಇನ್ನ.
ಏ ಬಳ್ಳ ಅದೇನ್ ಅಂತಿದಾರಲ್ಲ ಮತ್ತ.
ಇಂಥವೆಲ್ಲ ಶಾರಮ್ ನಮಗ್ ನುಗ್ಗು ಕೊಟ್ಟಾಳ ಐಸ್ ಕ್ರೀಮು ಎಲ್ಲ.
ಫ್ಯಾಮಿಲಿ.
ಸಣ್ಣರಿದ್ದಾಗ ಬಾಲ.
ಈಗ ಕೋನ್ ಐಸ್ ಕ್ರೀಮ್ ಬೇಡ ಫ್ಯಾಮಿಲಿ.
ಚುಟಿ.
ಒಳ್ಳೆ ಫ್ಯಾಮಿಲಿ.
ಏ ಚುಟಿ, ಸಣ್ಣರಿದ್ದಾಗ ಒಂದ್ ಬಳ ಜಗ್ಗು, ಒಂದ್ ಬಳ್ಳಿಗ್ ಎಂಟಣೆ, ಒಂದ್ ಬಳ್ಳಿಗ್ ನಾಲ್ಕಣೆ ಅಂದಂದು ಇನ್ನ ರೊಕ್ಕನ ಮುಟ್ಟಿಲ್ಲ ಅವು.
ಮುಟ್ಟಿಸ್ತೀವಿ ತಗೋರಿ.
ಅಲ್ಲ, ರೊಕ್ಕ ಕೊಟ್ಟಾಳ, ತಿನ್ಸಾಳ. ಬಳ ಜಗ್ಗಿದ್ ಬಳ್ಳ ಜಗ್ಗಿ ಅದು ಬೇರೆ, ಬಳ ಜಗ್ಗಿದ್ದ ಕಿಡಿರವ ಕೂಲಿ ಅಂತ ಕೊಡ್ಬೇಕು, ಕೊಟ್ಟಂಗ ಆತದ.
ಕೊಟ್ಟ.
ಏ, ಕೊಡಾಮ್ ತಗೋರಿ, ಈಗ ಏನಾಗೈತಿ? ಇವ್ರು ಇವ್ ತಗೋ, ನಿಮ್ಮ ಮಕ್ಳು ತಗೊಂಡ್ಬರ್ತಾರ್ಲಿ.
ಮಗ ನಿನ್ ಮಗ ಇದ್ದಿದ್ ಬಿಡ್ತದ ನನಗ ಅವ್ರು ಎಲ್ಲಾ ಕಸ್ಕೊಂಡ್ ಅವನ ಹಿಡ್ದಿದ್ದಿ.
ತಿನ್ಸಿ ದಿನ 100 ರೂಪಾಯಿ ತಿನ್ಸೋದು ಬೇರೆ ಮಾತಾದ್ರ ಬಳ ಜಗ್ಗಿದ್ ಕೂಲ್ಯಾವ ಇಡೀ ಅಂತ ಕೊಡ್ಬೇಕಿತ್ತು.
ಈಗ ಬಳ್ಳು ಬ್ಯಾನ್ ಮಾಡಕತ್ತಾಳ್ರಿ, ಕಿವಿ ತಿರುವುದ್ ಗೊತ್ತಾಗೊಂದು ಬಳ್ಳು ಬ್ಯಾನ್ ಆಗುತ್ತಲ್ಲ. ಇವ್ನ ಯಾರ್ ಇಟ್ಟಾರ ಅಂದ್ಲು, ಮುತ್ತೆ ಇಟ್ಟಾನ ಒಂದ್ಯಾ. ಮುತ್ತೆ ಇಡಕ್ ಬ್ಯಾನ್ ಆಗಿಲ್ಲ ಅಂತ ಕೇಳ್ತಾರ್ರಿ ಸ್ನೇಹಿ.
ಅಕ್ಕ.
ನಾವು ನಮ್ಮ ಅಣ್ಣಾರ್ ಮಕ್ಕೊಂಡಿವ್ರಿ.
ಮಾಮಾರಂತ ಹೇಳ, ಅಣ್ಣರಂತ.
ಮಾವ ಮಾವ.
ಚಿಕ್ಕ ಮಾವ, ಪುಟ್ಟ ಗಂಡ,
ಹ್ಮ್. ಮಾಮಾರ್ ಮಾಮಾರು.
ಪುಟ್ಟ ಗಂಡ ದೊಡ್ಡ ಹೆಂಡತಿ.
ಯಾಕೆ ಇಷ್ಟೊತ್ನಾಗ ವಿಡಿಯೋ ಮಾಡ್ಕೊಳಕತ್ತೀರಿ ನೀವು?
ಏನ್ರಿ ಹಂಗ ಹಂಗ್ ಮಾಡಿ ವಿಡಿಯೋ ಎಂಡ್ ಮಾಡ್ಬೇಕಲ್ಲ.
ಹ್ಞೂನ್ರಿ, ನಮ್ಮ ಮಾಮಾರ್ದು ನಮ್ದು ಯೂಟ್ಯೂಬ್ ಹಾಕ್ತೀರ?
ಇಟ್ಟು ದಿನ
ಆತ್ರಿ.
ಇಟ್ಟು ದಿನ ಅಮೇರಿಕಕ್ಕೆ ಕಳಿಸ್ತಿದ್ವಿ, ಈಗ ಯೂಟ್ಯೂಬ್ ಹಾಕ್ತಿವಿ.
ಅಯ್ಯಪ್ಪ, ಇಲ್ಲೇ ನೋಡ್.
ಮುಖಂಡ ಚಂತನ ಆಡ್ಯಾನ ಇವತ್ತ.
ಹ್ಮ್.
ಈ ಒಂದ್ ಐತ್ ನೋಡಿ ಇವತ್ತ. ಎಲ್ಲದ ನಾವ್?
ಯಾರ ಊರಾಗ ಮಳಿ ಬಂದೈತ್ರಿ, ಯಾರ ಊರಾಗ ಮಳಿ ಬಂದಿಲ್ಲ.
ನಮ್ಮ ಓಂಬಯ್ಯ ನೋಡ್ರಿ ಇಲ್ಲಿ.
ಏ ಚಡ್ಡಿ ಹಾಕಿದ.
ಅಯ್ಯವ್ವ ತಾಯಿ, ನೋಡ್ರಿ ಹೇಳಿದ್ನಲ್ಲ ಮಳೆ ನಿಂತೇ ಇಲ್ಲದು.
ಪಿಲೋ ಪಿಲೋ ಶ್ರೀ.
ಹಂಗಾಗಿ ಅಡ್ಗಿ ಮನ್ಯಾಗ ನಾವ್ ಶಿಫ್ಟ್ ಆದ್ವಿ. ಸೃಷ್ಟಿಯರ್ ಕಾಟದ ಮ್ಯಾಗ ಅದಾದ್ರ ನೋಡ್ರಿಪ್ಪ. ಓಂಕಾರನ ಅವ್ರಿಗೆ ಒಪ್ಪಿಸ್ಬಿಟ್ಟಿನಿ. ಮಳಿ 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 ಬಾಳ ಅವಘಡ ಮಾಡ್ತ ನೋಡ್ರಿಪ್ಪ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೋಡಾತಿರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿಪ್ಪ. ಇದೇನು ಫ್ಯಾಮಿಲಿ ಎಲ್ಲ ಕುಂತು ನೋಡೋಂಥ ವಿಡಿಯೋ ಇರ್ತಾವ, ನಮಗೂ ಕೂಡ ಫ್ಯಾಮಿಲಿ ವಿಡಿಯೋ ಇರ್ತಾವ, ಕಾಮಿಡಿ ಇರ್ತೈತಿ. ರೆಸಿಪಿದೆ ನನ್ನ ಚಾನಲ್ದಾಗ ಜಾಸ್ತಿ ಸಿಗಂಗಿಲ್ಲ ಸದ್ಯಕ್ಕಂತೂ, ಮಾಡಕ್ಕೆ ಹೋಗಂಗಿಲ್ಲ ನಾನು. ಮಾಡಿದ್ರು ಅದನ್ನ ವಿಡಿಯೋ ಮಾಡೋದು ನೀಟಾಗ ಅದೆಲ್ಲ ಆಗಂಗಿಲ್ಲ ಹುಡುಗರ ಜೊತೆಗೆ. ಇನ್ನೊಂದೇನಪ್ಪ ಅಂತಂದ್ರೆ ನಾಳೆಗೇನೆ ಊರಿಗೆ ಹೋಗ್ಬೇಕಂತೇಳಿ ಅನ್ಕೊಂಡಿವಿ.
ಎಲ್ಲ ಕಡೆ ಆಗ್ಲಿಲ್ಲ. ಹಂಗಾಗಿ ಎಲ್ಲ ಮಕ್ಕಳು ನಾವು ಎಲ್ಲ
ಅನ್ಕೊಂಡಿವಿ ಅನ್ನಕ್ಕೇನೋ ಹೋದ್ರನೆ ಚಲೋ ಆಯ್ತು ನಂಗೆ ಅನ್ಸ್ಬಿಟ್ಟೈತಿ ನನಗಂತೂ. ಯಾಕಪ್ಪ ಅಂತಂದ್ರ
ನಮ್ಮ ಯಜಮಾನ್ರು
ಇಲ್ಲಿಂದ ಅಲ್ಲೆಲ್ಲ ಊರಿಗೆ ಹೋದ್ಮೇಲೆ ಒಂದ್ ಸ್ವಲ್ಪ ಹುಡುಗರ್ದು
ದೊಡ್ಡ ಪಪ್ಪ ರೀ, ದೊಡ್ಡಪ್ಪ.
ಕೆಲ್ಸ ಐತಿ. ಅಲ್ಲಿ ಊರಿಗೂ ಹೋಗ್ಬೇಕು ನಾನ್ ಮತ್ತ ಗಂಡನ ಊರಿಗಿನ್ನು ಜಲ್ದಿನ ಹೋಗ್ಬೇಕಾಗುತ್ತ. ಹಂಗಂತೇಳಿ ಸ್ವಲ್ಪ ಜಲ್ದಿ ನಾನ್ ತೋಟದಾಗ ಒಂದ್ ನಾಲ್ಕೈದು ದಿನ ಇದ್ದು ಸ್ವಲ್ಪ ಎಲ್ಲ ನನ್ ಬ್ಲೌಸ್ಗಳು, ಡ್ರೆಸ್ಗಳು ಇವೆಲ್ಲ ರೆಡಿ ಮಾಡ್ಕೊಂಡಿ ಅಂತಂದ್ರ ಚಂದ ಚಲೋ ಅನ್ಸುತ್ತ. ಹಂಗೆ ಮತ್ತ ಅಲ್ಲಿನೂ ಅವಸರ ಬಸರ ಆಯ್ತಂದ್ರ ಇಲ್ಲಿ ಬರ ಮುಂದಾಗ ಹೆಂಗಾಯ್ತು ಹಂಗ ಆಗ್ಬಿಡ್ತೈತಿ. ಇಲ್ಲಿ ಬರಾ ಡ್ರೆಸ್ ತಗೊಂಡ್ ಬಂದಿಲ್ಲ ನಾನು, ಉಟ್ಕೊಂಡಿರೋ ಡ್ರೆಸ್ ಅಂದ್ಬಿಟ್ಟು ಮತ್ತೇನೂ ತಂದಿಲ್ಲ. ನಾ ಪುಣ್ಯಕ್ಕ ಅಕ್ಕ ಡ್ರೆಸ್ಗಳೆಲ್ಲ ಸೃಷ್ಟಿ ಫಿಟ್ಟಿಂಗ್ ಮಾಡ್ಕೊಂಡಾಳ, ಅವೇ ಉಡಾತಿ. ಇವ್ ಇಲ್ಲ ಅಂತಲ್ಲ, ಸಿಗ್ತಾವು. ನಂದೇ ಅನ್ನೋದೊಂದು ಡ್ರೆಸ್ ಆತಪ್ಪ ಅಂದ್ರೆ ಈಗ ನಾಳೆ ಇದು ಗಂಡನ
ಆದ್ರೂನು
ನಾಲ್ ತಡಕ್ ಹೋದ್ಮೇಲೆ ಟೈಮ್ ಸಿಕ್ಕಿಲ್ಲ, ಅದೇನೂ ಆಗಿಲ್ಲ ಅಂತ ಹೇಳಿ ಹಂಗೆ ಮತ್ತ್ ವಾಪಸ್ ಊರಿಗೆ ಹೋಗ್ಬಿಟ್ನಪ್ಪ ಅಂತಂದ್ರ ಡ್ರೆಸ್ ನಂಗೆ ಬೇಕೇ ಬೇಕು.
ಅನ್ನೋರು ಕೆಲವೊಂದು
ಎಲ್ಲಾರು ಸಣ್ಣ ಪುಟ್ಟ ನಂಗೆ ಸೀರೆ ಜೊತೆಗೆ ಇವಾಗ ಅಡ್ಜಸ್ಟ್ ಆಗಲ್ಲ ಎರಡು ಹುಡುಗರ ಜೊತೆಗೆ.
ನಾನು ಅವಾಗ
ಹಂಗಾಗಿ ಸ್ವಲ್ಪ ಜಲ್ದಿ ಹೋಗ್ಬೇಕಂತ ಅನ್ಕೊಂಡಿನಿ. ಹೋದ್ಬಿಟ್ಟನೆ ಸೃಷ್ಟಿ ಇರ್ತಾಳ ಮನ್ಯಾಗ ಬಿಟ್ಟು ಸ್ವಲ್ಪ ಏನಾದ್ರು ಶಾಪಿಂಗ್ ಗಿಪಿಂಗ್ ಮಾಡಕ್ ಆಗ್ತೈತಿ ನೋಡ್ರಿ.
ಈಗ ನಮ್ಮ ಗಂಡ ಅಂತಾರ,
ಅದಕ್ಕಂತ ಹೇಳಿ ಇವತ್ತಿನ ವಿಡಿಯೋ ಅಂತೂ ಇಷ್ಟ ಇತ್ತು ನೋಡ್ರಿಪ್ಪ. ಎಂಜಾಯ್ ಮಾಡಿದ್ರಂತ ಅನ್ಕೋತೀನಿ.
ಆ ಒಂದು
ಪ್ಲೀಸ್ ಸಪೋರ್ಟ್ ಮಾಡ್ರಿ. ಮತ್ ನೆಕ್ಸ್ಟ್ ನಾಳೆ ಬೇರೆ ವ್ಲಾಗ್ದಾಗ ಸಿಗೋಣಂತ.
ಮಕ್ಕಳೆಲ್ಲ
ಇವತ್ತಿನ ವಿಡಿಯೋಕ ನಾನು ಈಗ ಎಂಡ್ ಕೊಡಾತೀನಿ ಫ್ರೆಂಡ್ಸ.
ಬಹಳ.
ಬಾಯ್.